ಏ ಏ ಎಸ್ ಪಿಗಳ, ನಿಮ್ಗೇನಲ್ಲ ಸರ್, ಹಂಗೇನು. ಏ ಡಿ ಸಿಗಳ, ನಿಮ್ಗೇನಲ್ಲಪ್ಪ, ನಿಮ್ಗೆ ಅಂಜಿಕೆ ನಾ. ಏ ಎಸ್ ಪಿಗಳ, ನಿಮ್ಗೇನಲ್ಲಪ್ಪ, ನೀವು ಎಚ್ಚೆತ್ಕೊಂಡ್ರೆ ನಾವು ಎಚ್ಚೆತ್ಕೋತೇವೆ, ಇಲ್ಲ ನೀವು ಎಚ್ಚೆತ್ಕೊಡ್ಲಿಲ್ಲ ಅಂದ್ರೆ ನಾವು ಎಚ್ಚೆತ್ಕೋಂಗಿಲ್ಲ. ನೀವು ಮಲಿಯ ನಾವು ಮಲಗಿಲ್ಲ. ನಂಗೆ ಗೊತ್ತೈತಿ, 12, 12:30 ತನಕ ನಾನು ವಿಡಿಯೋ ನೋಡಿ ಮಲ್ಕೋತಾರಂತ. ಯಾಕಂದ್ರೆ ನನಗೆ ಗೊತ್ತೈತಿ. ಹಂಗಲ್ಲ, ಇವತ್ತು ಎರಡು ವಿಷಯ ಹೇಳಕ್ಕೆ ಬಂದೇನ್ರಪ್ಪ. ಪೊಲೀಸರಿಗೆ ಏನು ಟ್ರೈನಿಂಗ್ ಕೊಡ್ತಾರಲ್ಲ, ಹಂಗೆ ನಾ ಯೋಗ ಹೇಳ್ಕೊಡ್ತಾನೆ. ನನಗೆ ಕರ್ಸ್ರಿ. 6 ವರ್ಷದಿಂದ ಒಬ್ರು, ಆರಲ್ಲ 10 ವರ್ಷದಿಂದ ಒಬ್ರು ಸಿಪೆ ಹೇಳಿದ್ರೆ, ನಮ್ಮ ಪೊಲೀಸರಿಗೆ ನೀವು ಟ್ರೈನಿಂಗ್ ಕೊಡ್ಬೇಕು ಬೆಳಿಗ್ಗೆ 6ರಿಂದ 9 ಅಂತ. ಯಾವ್ದಂತೀರಿ ನೋಡಿ ಬರ್ರಿ, ಒಂದು ತಾಸು ಮಾಡ್ಬೇಕು ಅದನ್ನು. ಮತ್ತು ನಾವು ಬೇರೆ ಬೇರೆ ಕಾರ್ಖಾನೆಗಳಿದ್ದ ಅಲ್ಲಿ ಹೋಗಿ ಒಂದು ತಾಸು ಟ್ರೈನಿಂಗ್ ಕೊಟ್ಟು ರೊಕ್ಕ ಕೊಡ್ತೀರ ಅವರು ಚೆಕ್ ಮೂಲಕ. 10,000, 15,000, 20,000. ಭಾಳ ಫ್ಯಾಕ್ಟ್ರಿ ಮಾಡಿದೆ ನಾ ಬೆಳಗಾವಿ, ಮತ್ತು ಹುಬ್ಬಳ್ಳಿಯಲ್ಲಿ, ದಾವಣಗೆರೆಯಲ್ಲಿ, ಹಾವೇರಿಯಲ್ಲಿ ಮಾಡಿದನ್ನ. ಹಂಗೆ ನೀವು ಕರ್ಸಾರ ಕರ್ಸಪ್ಪ ಬಿಡ್ರಪ್ಪ, ನಮ್ಮ ದಾರಿ ಬೇರೆ ಐತೆ. ಆದ್ರೆ ನಾ ಅಧ್ಯಾತ್ಮ ಮನುಷ್ಯ, ಅಧ್ಯಾತ್ಮ ಪುರುಷ. ಹೆಂಗ ನೋಡಿ ಬನ್ನಿ. ಈಗ 15 ನಿಮಿಷ ಮಾಡ್ಬೇಕು ಕಂಟಿನ್ಯೂಸ್, 15 ನಿಮಿಷ ಮಾಡಲೇಬೇಕ. ನಂತರ ಒಂದು ಮುಜ್ಜಿಗೆ ಹಚ್ಚಿರ್ತೇವೆ ನಾವು. ಇದು ಡೈನಾಮಿಕ್, ಓಶೋ ಡೈನಾಮಿಕ್ ಮೆಡಿಟೇಷನ್. ಇನ್ನೊಂದು ಮುಜ್ಜಿಗೆ ಮತ್ತೆ ಚೇಂಜ್ ಆಗ್ತೈತೆ ಅದು. ಎಲ್ಲ ಅಳಿಗಾಡಿ ಹೋಗ್ತೈತಿ ಎಲ್ಲ. ಆ ಡುಬ್ ಹೊಟ್ಯಾರ ಪೊಲೀಸರ್ದಲ್ಲ, ಅವ್ರಿಗೆ ಮಾತ್ರ ವಾರ್ನಿಂಗ್ ಕೊಡ್ಬೇಕಿದ್ದೆಲ್ಲ ಹೋಗ್ತೈತಿ. ಅವ್ರನ್ನ ಕಳ್ಸ್ರೆ. ನಂತರ ಮೂರನೇ ಸ್ಟೆಪ್ ಐತಿ, 15 ನಿಮಿಷ ಇವು. ಜಿಗಿಬೇಕು ಮೇಲೆ, ಕುಂಡಲಿ ಜಾಗೃತಿ ಆಗ್ಬೇಕಲ್ಲ. 7 ಕುಂಡ್ಲಿ ಇಲ್ಲಿ ಬಂತಂದ್ರೆ ಎಲ್ಲ ಸಮಾಧಾನ. ಅವಾಗ ನೀವು ಸಮಾಧಾನ ಇರ್ತೀರಿ, ಮತ್ತು ಮ್ಯಾಲಿಂದ ಹೈಕಮಾಂಡ್ ಏನು ಆರ್ಡರ್ ಮಾಡ್ತೀರಿ, ಚಂದಾಗಿ ನಿರ್ಣಯ ತೊಗೋತೀರಿ. ಪೊಲೀಸರು ಏನು ಬಡಿತಿರ್ತಾರಲ್ಲ, ಅವ್ ಕೈ ಎಷ್ಟ ಹೋಗ್ತೈತಿ ಅವ್ರದ್ದು, ಮುಂದೆ ಹೋಗಂಗಿಲ್ಲ. ಯಾಕ? ಇದು ಶಾಂತ ಇದ್ದಾರೆ ಎಲ್ಲ ಶಾಂತ. ಅದನ್ನು ಶಾಂತ ಮಾಡೋ ಸಲಾಗಿದೆ ನಾವು. ನಾ ಯೋಗಿ ಧ್ಯಾನಿ ಮನುಷ್ಯ, 15 ವರ್ಷ ನಾ ಮಾಡ್ತಾ ಇದ್ದೇನೆ. ನಂತರ ಮತ್ತೊಂದು ಮ್ಯೂಸಿಕ್ ಚೇಂಜ್ ಆಗ್ತೈತಿ. ಅವಾಗ ಅಂತೇಳಿ ಒಳಗಿಂದ ಏನು ಇರ್ತೈತಲ್ಲ ಎಲ್ಲ ತೆಗೆದು ಹೋಗ್ಯದ. ಯಾವ ಬೈಯೋದು ಬೈಯೋದು, ಯಾವ ಹೊಡೆಯೋದು, ಇಲ್ಲೇ ಹೊಡೆಯೋದು ಜೋರ್ಲೆ ಆಕ್ರೋಶ ಎಲ್ಲ ಒಳಗಿಂದ ಹೋಗ್ಬೇಕಲ್ಲ. ಮತ್ತು ಅಳಂಗಿಲ್ಲ. ಅವ್ರು ನೋಡ್ರೆ ಗಂಡಸ್ರು ಅಳಬಾರ್ದಪ್ಪ ಅಂತೀರಿ, ಅವರೇ ಸತ್ತಿರ್ತಾಳ, ಅಪ್ಪರೇ ಸತ್ತಿರ್ತಾನೆ, ತಮ್ಮರೇ ಸತ್ತಿರ್ತಾನೆ, ಒಳಗೆಲ್ಲ ಕೂತಿರ್ತೈತೆ ಅದು, ಅಡ್ಕೊಂಡು ಕೂತಿರ್ತೈತೆ ಅದು. ಅದನ್ನ ಹೊರ ತೆಗೆದ್ರಿ ಮತ್ತು ಸಮಾಧಾನ. ನಂತರ ಲಾಂಕ್ರಿ ಸ್ಟೆಪ್ಪ ಅದೇನೈತಿ ಡಾನ್ಸ್ ಮಾಡೋದು. ನಿನ್ನದೇ ನೆನಪು ದಿನವೂ ಮನದಲ್ಲಿ, ನೋಡುವ ಆಸೆಯು ತುಂಬಿದೆ ನನ್ನಲ್ಲಿ ನನ್ನಲ್ಲಿ, ಯಾರೇ ಕೂಗಾಡಲಿ ಊರೇ ಹೋರಾಡಲಿ, ಎಮ್ಮೆ ನಿನಗೆ ಸಾಟಿ ಇಲ್ಲ. ಹಂಗೆ ಬೇರೆ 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 ಹಾಡುಗಳು ಅನ್ಬೇಕು. 15 ನಿಮಿಷ ಬೇಕಲ್ಲ. ಮತ್ತೆ ಬಸ್ ಕಂಡಕ್ಟರ್ ಆದ ಕೂಡಲೇ ತಾಳಿ ಕಟ್ಟಿದ ಕಳ್ಳ ಕಟ್ಟಿ ತಾಯಿ ನಂತರ ಗೌಡ್ರಿಗೆ ಅದ್ಲ ಬಸ್ ಕಂಡಕ್ಟರ್ ಹಿಂಗೆ ನಾಟಕ ಮಾಡ್ಬೇಕಲ್ಲ. ಹಂಗೆ ಡಾನ್ಸಲ್ಲಿ ಡಾನ್ಸು ಆತು, ನಿಮ್ಮ ಒಳಗಿನ ಭಾವನೆ ಇರ್ತ. ಬಸ್ಸಲ್ಲಿ ರೂಮ್ದಾಗ ಏನೋ ಅದ್ದಿರ್ತಿರಲ್ಲ, ಹೊರಗೆ ಬರ್ಬೇಕು, ಎಲ್ಲ ಹೊರಗೆ ಬರ್ಬೇಕು, ಎಲ್ಲ ಕಸರ ಇಲ್ಲಿಂದ ಹೋಗ್ಬೇಕ. ಇಲ್ಲಿ ನೀವು ಕಸರ ಏನು ತುಂಬ್ಕೊಂಡಿರ್ತೀರಿ, ಅದಕ್ಕೆ ಡಿಶ್ ಅಂತ ಹೋದಾಗಲಿ ಅದನ್ನ ಆಗ್ತೈತಿ. ಎಲ್ಲರಿಗೂ ಹೇಳತ್ತೇನಪ್ಪ, ಅವ್ರಿಗೆ ಅಟ ಅಲ್ಲ ಮಕ್ಕಳ, ನಿಮ್ದು ಕಸರು ಭಾಳ ತಂದಿರ್ತೈತಿ ಸಂಸಾರದಾಗ, ಭಾಳ ಕಸರು ಐತಿ, ಅದನ್ನ ತೆಗಿಬೇಕು. ಮತ್ತು ನಾಲ್ಕನೇ ಸ್ಟೆಪ್ಪ ಹಿಂಗೆ 15 ನಿಮಿಷ ನಿಲ್ಬೇಕು. ಅಂದ್ರೆ ಗೊಂಬೆಗತ್ಲೆ ಅಳಿಗಾಡಬಾರ್ದು. ಅವಾಗ ಅಧ್ಯಾತ್ಮ ಸಾಧನೆ ಆಯ್ತಂತ. ಇದು ಕೂದಲು ಗಡ್ಡಿತ್ಲ, ಇದು ಸಹಿತ ಆಗಿರಬಾರ್ದ, ಅಳಿಗಾಡಿರಬಾರ್ದು. ನನ್ನ ವಿಡಿಯೋ ನೋಡ್ರಿ, ಒಂದು ತಾಸು ಮಾಡಿದೆ ನಾ, ಕರ್ನಾಟಕದಲ್ಲಿ ಯಾವ ಮಾಡೋಕೆ ಸಾಧ್ಯ ಇಲ್ಲ. ಅದಕ್ಕೆ ಡೈನಮಿಕ್ ಮೆಡಿಟೇಷನ್ ಅಂತ ಅತ್ಯಂತ ಪ್ರಭಾವ ವ್ಯಕ್ತಿಗಳು ಮಾಡ್ತಾ ಇರ್ತಾರೆ. ಅವ್ರಿಗೆ ಗೊತ್ತೈತೆ how to control the mind. Cigarette smoking is injurious to health. ಹಂಗೆ ಈ ಅಧ್ಯಾತ್ಮ ಸಾಧನೆಯಲ್ಲಿ ಭಾಳ ಸಾಧನೆ ಇದಾವೆ.
ಇದು ಓಶೋ ಮಾಡ್ತಿದ್ರು. ಹಿಂಗಾಗಿ 180 ಕಂಟ್ರಿ ಜನ ಅಲ್ಲಿ ಬರ್ತಿದ್ರು. ಎಲ್ಲಿ? ಪುಣಾಶ್ರಮಕ್ಕೆ. ಹುಚ್ಚರಿದ್ರು ಅವ್ರು ಬರ್ಲಾಕ. ಹಂಗೆ ನಿಮ್ಮ ಮೈಂಡ್ ಕರೆಕ್ಟ್ ವರ್ಕ್ ಮಾಡ್ಬೇಕಾದ್ರೆ ಮತ್ತು ಎರಡನೇದು ಬರ್ತಾನಪ್ಪ ನಾ. EVM machine ಹೋಗ್ಲೇಬೇಕಾ. ಎರಡು ವಿಷಯ ಹೇಳಕ್ ಬಂದೆ, EVM machine ಹೋಗ್ಲೇಬೇಕು. ಎಲ್ಲಿವರೆಗೆ EVM machine ಇರ್ತೈತಿ ಅಲ್ಲಿ ತನಕ BJP ಇರ್ತೈತಿ. ಅಮಿತ್ ಶಾ ಹೇಳೋಣ, ಹಮ್ 50 ವರ್ಷ ರಾಜ್ ಕರೆಂಗೆ. ಹೌದಾ ಮಗಣ, ಕರೆಕ್ಟ್ ಐತಿ ಅಂದ. ಯಾಕ EVM ಮೇಲಿಂದ ಭರೋಸೆ ಐತಿ, ಜನರ ಮೇಲಿಂದ ಭರೋಸೆ ಇಲ್ಲ. ಇದು ಹೋಗ್ಬೇಕು. ಇದು ಅಭಿಯಾನ ದಿಲ್ಲಿ ವಕೀಲರ ಭಾಳ ಚಂದ ಹೋರಾಟ ಮಾಡತ್ತಾರ. ಅಂಬೇಡ್ಕರ್ ಮೊಮ್ಮಗ ಅಂತಾರಾಷ್ಟ್ರೀಯ ನ್ಯಾಯಾಲಯದಲ್ಲಿ ಕೇಸ್ ಹಾಕಿದಾರಲ್ಲಿ. ಭಾಳ ಹೋರಾಟ ನಡೆದೈತಿ ಮಹಾರಾಷ್ಟ್ರ ಮತ್ತು ದಿಲ್ಲಿಯಲ್ಲಿ. ಕೇಜ್ರಿವಾಲ್ ಅಡ್ಜಸ್ಟ್ಮೆಂಟ್ ಅದ, ಅವನೇನು ಬಿಡ್ರಿ. ಹಂಗೆ EVM ಹಟಾವ್ ದೇಶ ಬಚಾವ್ ಚಳವಳಿ ಸದ್ಯಕ್ಕೆ ಬೇಕಾಗಿತ್ತು ಅಲ್ವಾ? ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ. ಯಾವೊಬ್ಬ ಮೋದಿ ಶಾ ಹೇಳ್ದಂತ ನೀವು ಮಾಡ್ರಿ ಅಲ್ರೋ, ಅದು ಅಲ್ಲ ಅಲ್ಲ, ಪ್ರಜಾಪ್ರಭುತ್ವ ವ್ಯವಸ್ಥೆ ಅಲ್ಲನ ಅಲ್ಲದ. ನಿಮ್ಮನ್ನು ನೀವು ಮೋಸ ಮಾಡ್ಕೋತೀರಿ ಅಲ್ರೋ. ಇಲ್ಲಿಂದ ಕೂತು ರಾಕೆಟ್ ಕಂಟ್ರೋಲ್ ಮಾಡ್ತಾರೆ, ಇಲ್ಲಿಂದ ಕೂತು ಸೆಟ್ಲೈಟ್ ಕಂಟ್ರೋಲ್ ಮಾಡ್ತಾರೆ. ಅವನು ಬದು ಮನ್ಯಾಗಿದ್ದಂಥ EVM control ಮಾಡೋ ಬರಂಗಿಲ್ಲ. ಸುಪ್ರೀಂ ಕೋರ್ಟ್ ಏನು ಹೇಳ್ತಿ, ಒಂದು ವಿಧಾನಸಭಾ ಕ್ಷೇತ್ರದಾಗ ಏನಿರ್ತಾವಲ್ಲ, ಅಂದ್ರೆ ಒಂದು MP ಕ್ಷೇತ್ರದಲ್ಲಿ ಒಂದು ವಿಧಾನಸಭೆದ 5 ಮತಗಟ್ಟೆಗಳನ್ನು ಎಣಿಸ್ಬೇಕು. ಯಾವುದಾದ್ರೂ ಚೀಟಿ ಐತೆ, ಆ 5 EVM ಮಷೀನ ಮತ್ತು VVPAT ಹೊಂದಾಣಿಕೆ ಆಗ್ಬೇಕು. ಇಲ್ಲಿ 250 ಬಂದಿತ್ತಾನೆ, ಇಲ್ಲಿ 250 ಬರ್ಬೇಕು ಅಂದಾಗ ಅಭ್ಯರ್ಥಿ ಘೋಷಣೆ ಮಾಡ್ಬೇಕು ಅಂತೈತಿ. ಎಲ್ಲಿ ಮಾಡ್ರಪ್ಪ ನೀವು ಅಂದ್ರೆ ಸುಪ್ರೀಂ ಕೋರ್ಟ್ ಉಲ್ಲಂಘನೆ ಮಾಡ್ಕೋತ ಬಂದಿರಿ ನೀವು. ಸೋತ ಅಭ್ಯರ್ಥಿ ಒಟ್ಟ ಕೋರ್ಟಿಗೆ ಹೋಗಿಲ್ಲ ನಾವು. ಅವ್ನು ಕೋರ್ಟಿಗೆ ಹೋದ್ರೆ ಗೆಲ್ಲೋದು ಗ್ಯಾರಂಟಿನ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಉಲ್ಲಂಘನೆ ಐತಿ, ಎನ್ಸಿಲ್ಲ ಇಲ್ಲಿ EVM ಎನಿಸಿರು ಮತ್ತು ಅಭ್ಯರ್ಥಿ ಘೋಷಣೆ ಮಾಡ್ರು. ಹಂಗೆ ಸುಪ್ರೀಂ ಕೋರ್ಟ್ ಇಲ್ಲ ಇಲ್ಲ, ಸ್ಪಷ್ಟವಾದಂಥ ಉಲ್ಲೇಖ ಇದೆ. EVM VVPAT ಹೊಂದಾಣಿಕೆ ಆದ ನಂತರ ಅಭ್ಯರ್ಥಿಗಳ ಘೋಷಣೆ ಮಾಡಬೇಕು ಅಂತಿದೆ. ಯಾರು ಮಾಡ್ತಾರಪ್ಪ? ಇನ್ನು ಎಲ್ಲ ಜಿಲ್ಲಾಧಿಕಾರಿ ತಹಸೀಲ್ದಾರ್ ಬರ್ತಾರೆ, ಎಲ್ಲ ವಿರೋಧ ಪಕ್ಷ ಕರೀತಾರೆ, ನೋಡಪ್ಪ ಹ್ಯಾಕಿಂಗ್ ಆಗಂಗಿಲ್ಲ ನೋಡಪ್ಪ ಅಂತ. ಅಂದ್ರೆ ಡ್ರೈವಿಂಗ್ ಬರಂಗಿಲ್ಲ, ಟ್ರಕ್ ಡ್ರೈವರ್ ಅವ್ರು ತಂದು ಕುಂಸಿರ್ತಾರೆ ಪಾಪ ಹ್ಞೂ ಅಂತ. ಮತ್ತು ಮುಟ್ಟಕ್ಕೆ ಹೋದ್ರೆ ಮುಟ್ಟು ಬಿಡಂಗಿಲ್ಲ ಅವ್ರು, ಮುಟ್ಟು ಬಿಡಂಗಿಲ್ಲ ಅವ್ರು. ಏನ್ರಿ ಒಟ್ಟೆ ಮುಟ್ಟು ಬಿಡಂಗಿಲ್ಲ, ಯಾಕಂದ್ರೆ ಮುಟ್ಟಬಾರ್ದು ಅಂತ ಐತೆ ಅದ. ಹಂಗೆ ನಾವೊಂದು ಲೈವ್ ಮಾಡೋರ್ದು ಇಲ್ಲಿ EVM machine ಹೆಂಗೆ ಯಾಕೆ ಆಗ್ತೈತಿ, ಹೆಂಗೆ ಟೆಂಪ್ರಿಂಗ್ ಆಗ್ತೈತಿ, ಮತ್ತು ನಮ್ಮ ದೇಶ ಚುನಾವಣೆ ಎಲ್ಲ ನಮ್ಮ ದೇಶ ನಡೆಯಂಗಿಲ್ರು. ಹ್ಯಾಕಿಂಗ್ ಆಗೋದು ನೈಜೀರಿಯಾದಾಗ, ಟರ್ಕಿದಾಗ ಈಗ ಬದಲಾಗೈತಿ. ಅಲ್ಲಿ BJP ITC ಎಲ್ಲ ಜಗತ್ತಿಂದ ಎಲ್ಲ ನೋಡ್ಕೋತೈತಿ ವ್ಯವಹಾರ. ಈಗ ದಿಲ್ಲಿದ ಅಮಿತ್ ಶಾ ನೋಡ್ಕೋತೈತಲ್ಲ. 50 ಲಕ್ಷದ ಡೂಪ್ಲಿಕೇಟ್ ಮೆಸೇಜಸ್ ರೀ ವಾಟ್ಸಪ್ಪ, ಫೇಸ್ಬುಕ್ಕ, ಇನ್ಸ್ಟಾಗ್ರಾಮ ಎಲ್ಲ ಹೋಗ್ತಿರ್ತಾವ. ಹಂಗೆ EVM ಹಟಾವ್ ದೇಶ ಬಚಾವ್ ಇದು ಬೇಕ್ರು. ನಿಮ್ಮ ಮತಕ್ಕೆ ಎಲ್ಲಿ ಕಿಮ್ಮತ್ತೈತಿ? ನೀವು ಹಾಕ್ತೀರಿ ಯಾವ್ದಕ್ಕೂ ಅಂದ ಹೋಗ್ತೈತಿ. ಅದಕ್ಕೆ ಬರೀ ಕಮಲಕ್ಕೆ ಯಾಕೆ ಹೋಗ್ತೀರಿಪ್ಪ? ತಾವು ಕೇಳಿದ ಪ್ರಶ್ನೆ, ಕಮಲಕ್ಕೆ ಯಾಕೆ ಹೋಗ್ತಿದ್ದ ಅದು? ಆನಿಗೆ ಯಾಕೆ ಹೋಗಿಲ್ಲ? ಮಾಯಾವತಿದ್ದ ಕೇಜ್ರಿವಾಲ್ಕ ಅವನವನು ಟಪಿ ಏನೋ ಒಂದು ಯಾವ್ದ್ರಿ ಕೇಜ್ರಿವಾಲ್ ಚಿಹ್ನೆ ಯಾವ್ದು? ಜಾಡಕ್ಕೆ ಯಾಕೆ ಹೋಗಿಲ್ಲ?
ನಮ್ಮದು ಎಲ್ಲ ಹೋಗಿರ್ತೈತಿ. ನಂತರ ತೆನಿ ಹತ್ರ ಮಹಿಳೆ ಹಂಗೆ ನಿಂತಿರ್ತಾಳೆ JDS ಅದು, ಆಕೆ ಹೋಗಂಗಿಲ್ಲ ಅದು. ಅಲ್ಲೋ ಕಾಂಗ್ರೆಸ್ ಕೈಗೆ ಹೋಗಂಗಿಲ್ಲ, ಎಲ್ಲಿ ಹೋತ್ರ ಅಲ್ಲಿ ಯಾಕೆ ಹೋಗ್ತಿತ್ತದ? Setting. EVM machine off ಇದ್ರೂ ಆನ್ ಆಗ್ತಿತ್ತದು. ಟೆಕ್ನಾಲಜಿ ಎಷ್ಟು ಹೈಯೆಸ್ಟ್ ಐತಪ್ಪ, ಮ್ಯಾನ್ ಮೇಡ್ ಅದು, ಮನುಷ್ಯ ಮಾಡಿದ್ದದು, ಮನುಷ್ಯ ನಿರ್ಮಿತವಾದಂಥದ್ದು ಅದು. ಪ್ರೈವೇಟ್ದವರು ಅಲ್ಲಿಂದ ಪಾರ್ಟ್ಸ್ ತಂದು ಆಯಾ ದೇಶದಿಂದ ಅಲ್ಲಿಂದ ಕೂಡಿಸಿ ತಂದು ಅದನ್ನು ಮಾಡ್ತಾರೆ. ಅಂಥ ಮಷಿನ್ ಅದು. ಅಂಥವ್ರು ಪ್ರೈವೇಟ್ದವ್ರು ಇರ್ತಾರೆ. ಸರ್ಕಾರ ನಿಯಮ ಐತಿ, ಗೌರ್ಮೆಂಟ್ ಎಂಪ್ಲಾಯೀಸ್ ಅದನ್ನು ಮಾಡಿ ರಿಪೇರಿ ಮಾಡಿ ಕೊಡ್ಬೇಕಂತೈತಿ, ಅಥವಾ ತಯಾರು ಮಾಡಿ ಕೊಡ್ಬೇಕಂತೈತಿ, ಜೋಡಿಸಿ ಕೊಡ್ಬೇಕಂತೈತಿ. ಎಷ್ಟಿದ್ರಪ್ಪ ನಿಮ್ಮ ನೌಕರಿ? ಎರಡು ಎರಡು ಕಂಪ್ನಿ ಇದಾವೆ. ಆ ಎರಡು ಕಂಪ್ನಿಯಾಗ ಎಷ್ಟು ಮಂದಿ ನೌಕರಿ ಐತಿ? ಸರ್ಕಾರದವ್ರು ಇಲ್ಲ ಇಲ್ಲ, ಒಟ್ಟು 15%, 85% ಹೊರಗಿನ ನಾನು. ಯಾಕಂದ್ರೆ ಆ ಟೈಮ್ದಾಗ ಮಾಡಿ ಕೊಡಬೇಕು. ಅಲ್ಲದ ಕಾನೂನು ವಿರೋಧಿ ಇದೆ, ಸಂವಿಧಾನ ವಿರೋಧಿ ಇದೆ. ದಲಿತರು ಚಳವಳಿ ಮಾಡತ್ತಾರ, ಎಲ್ಲರೂ ಚಳವಳಿ ಮಾಡ್ತಾರೆ. ಅಲ್ಲೋ ಇದು ಮೇನ ಈ ಹೊಟ್ಟ ದೇಶ ಬಚಾವ್. ಎಷ್ಟು ಜನ ಹೇಳಿದಾರೆ ಬುದ್ಧಿಜೀವಿಗಳು. ಮುಂದುವರೆಂಥ ರಾಷ್ಟ್ರಗಳು ಎಷ್ಟಿದಾವೆ ಅವೆಲ್ಲ ಬ್ಯಾನ್ ಮಾಡಿದಾವೆ. ಯಾಕಂದ್ರೆ ಗೊತ್ತಿತ್ತದು ಇಲ್ಲಿ ಹ್ಯಾಕಿಂಗ್ ಆಗ್ತಿತ್ತಂತ, ಮೆಮೊರಿ ಬೋರ್ಡ್ ಚೇಂಜ್ ಮಾಡ್ಬೋದಂತ. ಎಷ್ಟು ಟೆಕ್ನಾಲಜಿ ಐತಂದ್ರೆ ಆ ಹೇಳಾಕತ್ತಿ ಒಂದು ತಾಸು ಆಗ್ತಿತ್ತು ಹೆಂಗೆ ಮಾಡ್ಬೇಕಂತ. ಅದಕ್ಕೆ ನಮ್ಗೆ ಎಲ್ಲಿ ಟೈಮ್ ಐತಿ? ನಿಮ್ಮ ಮೊಬೈಲಾಗ ಎಲ್ಲ ಇಂಟರ್ನೆಟ್ ಐತಿ, ಅದೆಲ್ಲ ನೋಡ್ಕೋಬೇಕಲ್ಲ ನಾವು. ಮತ್ತೆ ಮತ್ತೆ ಇವು ಹೊಡ ಮಾಡ್ಯಾವ ಮತ್ತು ನಮ್ದೇನಪ್ಪ ಅಂತ ಅನ್ಬಾರ್ದಲ್ಲ. ಚಲೋ ನೋಡಿ ಪರಿವರ್ತನೆ ಆಗ್ಬೇಕು, ಇಲ್ಲ ನಮ್ಮ ಕಡೆ ಟ್ರೈನಿಂಗ್ ಕಳಿಸ್ತಾರೆ ಅಂತ ಹೇಳ್ತಾ ಎಲ್ಲರಿಗೂ ಶುಭ ಆಗಲಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ. ಜೈ ಭೀಮ್.